ಬಿಹಾರದಲ್ಲಿ ಮೊದಲ ಹಂತದ ಮತದಾನ ಮುಕ್ತಾಯವಾಗಿದ್ದು, ಶೇಕಡ ಅರವತ್ನಾಲ್ಕು ಪಾಯಿಂಟ್ ನಾಲ್ಕು ಆರರಷ್ಟು ಮತದಾನ ದಾಖಲಾಗಿದೆ. ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಶಾಂತಿಯುತವಾಗಿ ಮತದಾನ ನಡೆಯಿತು. ಹದಿನೆಂಟು ಜಿಲ್ಲೆಗಳ ಪೈಕಿ ಪಾಟ್ನಾ ಮತ್ತು ಶೇಖ್‌ಪುರ ಹೊರತುಪಡಿಸಿ ಹದಿನಾರು ಜಿಲ್ಲೆಗಳಲ್ಲಿ ಮತದಾರರು ಉತ್ತಮ ಮತದಾನ ಮಾಡಿದ್ದಾರೆ. ವಿವಿಧ ಜಿಲ್ಲೆಗಳ ಗ್ರಾಮೀಣ ಪ್ರದೇಶಗಳಲ್ಲಿ ಮತದಾರರು ತಮ್ಮ ಮತ ಚಲಾಯಿಸಲು ಹೆಚ್ಚಿನ ಉತ್ಸಾಹ ತೋರಿಸಿದರು. ಎನ್‌ಡಿಎ ಮೈತ್ರಿಕೂಟದಿಂದ ಐವತ್ತೇಳು ಜೆಡಿಯು, ನಲವತ್ತೆಂಟು ಬಿಜೆಪಿ ಮತ್ತು ಹದಿನಾಲ್ಕು ಲೋಕ ಜನಶಕ್ತಿ ಪಕ್ಷದ ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಸೇರಿದೆ. ಮಹಾಘಟಬಂಧನ್ನಿಂದ ಎಪ್ಪತ್ಮೂರು ರಾಷ್ಟ್ರೀಯ ಜನತಾದಳ ಅಭ್ಯರ್ಥಿಗಳು, ಇಪ್ಪತ್ನಾಲ್ಕು ಕಾಂಗ್ರೆಸ್ ಅಭ್ಯರ್ಥಿಗಳು ಕಣದಲ್ಲಿದ್ದರು. ಏಳು ಪಕ್ಷಗಳ ಮಹಾಘಟಬಂಧನ್ನಲ್ಲಿ ಸಿಪಿಐ ಹದಿನಾಲ್ಕು ಸ್ಥಾನಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದೆ.